ಎಲ್ಲಿವರೆಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಳ್ಳೋರು, ದುಡ್ಡು ಕೊಟ್ಟು ಓಟ್ ಹಾಕಿರ್ತಾರೆ, ಅಲ್ಲಿ ಮಟ್ಟ ನೀವೇನು ಕೇಳಂಗಿಲ್ಲ. ನನ್ನ ವೈಯಕ್ತಿಕ ಪ್ರಜಾಪ್ರಭುತ್ವ ನಾಮಕೆ ವಾಸ್ತೆ. ನೀವು ದುಡ್ಡು ಕೊಟ್ಟು ಓಟ, ಈಗ ನಾ ನಾ ಅದೀನಿ, ನಮ್ಮಲ್ಲಿ ಶರ್ಟ್ ಹಿಡಿದು ಕೇಳ್ತಾರೆ ಟೀಚರ್ಸು, ಇದೇ ನಿಮ್ಮಲ್ಲೇ ಕೇಳ್ತಾರೆ. ನಾವು ಯಾವ ಕಡೆ ಹತ್ತು ಪೈಸೆ ಮುಟ್ಟಂಗಿಲ್ಲ, ಹತ್ತು ಪೈಸೆ ಮಾಡೋಂಗಿಲ್ಲ, ಕೆಲಸ ಮಾಡ್ತೀವಿ. ಅದಕ್ಕೆ ನಮಗೆ ಶರ್ಟ್ ಹಿಡಿದು ಕೇಳುವಂಥ ಅಧಿಕಾರ ಇರ್ತದೆ. ಇಲ್ಲೇ ಒಂದು ಉದಾಹರಣೆ ಹೇಳ್ತೀನಿ, ನೀವು ನಿಮ್ಮ ಇದ್ರದ್ದು ಒಬ್ಬ ಶಾಸಕರು ಒಬ್ಬರು ಬಂದರು, ಯಾಕೋ ಮಸ್ತರ ನೀನು ನನಗೆ ಹಂಗೆ ಓಟ್ ಹಾಕಿನ, ಹತ್ತು ಸಾವಿರ ರೂಪಾಯಿ ತೊಗೊಂಡಿಲ್ಲ, ನಡಿಯೋ ಕಡೆ ಅಂದ್ಬಿಟ್ಟು ಸುಮ್ಮನೆ. ಇದು ನಿಮಗೆ ಜ ಇದು ಆರಿಸಿ ಬಂದ ಕಳಿಸಿರ್ತಾರಲ್ಲ, ಇವ್ರು ಯಾಕೆ ಕೇಳೋದಿಲ್ಲ? ಈಗ ಓಟ್ ಹಾಕಿ ಆರಿಸಿ ಕಳಿಸಿರ್ತಾರಲ್ಲ, ನಮ್ಮೂರಿಗೆ ರಸ್ತೆ ಆಗಿಲ್ಲ, ನಮ್ಮೂರಿಗೆ ಕುಡಿಯೋಕೆ ನೀರಿಲ್ಲ, ಈಗ ಐತಿ, ಈಗ ಕೆಲವು ಈಗೆಲ್ಲ ಅತಿವೃಷ್ಟಿ ಅನಾವೃಷ್ಟಿ ಇವೆಲ್ಲ ನಾ ಹಾಕಿದ್ದೀನಿ, ಕೇಳಿ ಅದಕ್ಕೊಂದು ತಾರ್ಕಿಕ ಎಂಡಕ್ಕೆ ಒಯ್ಯಂಗಿಲ್ಲ.
ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ವಿಧಾನಸಭೆಯಲ್ಲಿ ಅಂದರೆ ಸುವರ್ಣಸೌಧದಲ್ಲಿ ಒಳಗಡೆ ತಂಗಾಳಿದ್ರೆ ಹೊರಗಡೆ ಬಿಸಿಗಾಳಿ ಉಂಟಾಯಿತು. ಅಂದರೆ ಹೋರಾಟಗಾರರು ತಮ್ಮ ತಮ್ಮ ಬೇಡಿಕೆಗಾಗಿ ಮನವಿಯನ್ನು ಸಲ್ಲಿಸಿದರು. ಇನ್ನೊಂದು ಕಡೆಗೆ ಬೆಳಗಾವಿಯಲ್ಲಿ ಫಿರೋಜ್ ಸೇಠ್ ಮನೆಯಲ್ಲಿ ಅಹಿಂದ ನಾಯಕರ ಡಿನ್ನರ್ ಪಾರ್ಟಿ ಕೂಡ ನಡೀತು. ಅಹಿಂದ ನಾಯಕರಂದರೆ ಯಾರು? ಇವರೇ ನಾಲ್ಕು ಜನ ಅಹಿಂದರು. ಆದರೆ ಉಳಿದ ಅಲ್ಪಸಂಖ್ಯಾತನ ಅಹಿಂದ ಅಂತಾರೆ. ಅಹಿಂದ ಬಗ್ಗೆ ಯಾವುದೇ ಸೌಲಭ್ಯನ ಇವ್ರು ಕೊಡೋದಿಲ್ಲ. ರಾಜಕೀಯ ಲಾಭ ಎಲ್ಲ ಇವ್ರಿಗೇನೆ. ಇದು ಅಹಿಂದ ನಾಯಕರ ಸಭೆ ಅಲ್ಲ, ಇದು ಫಿರೋಜ್ ಸೇಠ್ ಮನೆಯಲ್ಲಿ ಊಟ ಮಾಡಿದರು ಅನ್ನೋಂಥ ಸಭೆ. ಅದರ ಪತ್ರಿಕೆಯವ್ರು ಏನು ಮಾಡ್ತಾರೆ, ಅಹಿಂದ ನಾಯಕರ ಸಭೆ ಅಂತ. ಅಹಿಂದ ಅಂದರೆ ಒಬ್ಬರ ಮನೆಯಲ್ಲಿ ಕುಳಿತು ಆಟ ಆಡ್ತಾಯಿದೆ, ರಾಜಕೀಯ ಆಟ ಆಡ್ತಾಯಿದೆ ಅಂತ ತಿಳ್ಕೊಳ್ಬೋದು. ಇನ್ನು ಇನ್ನೊಂದು ಕಡೆಗೆ ಮಹಾಂತೇಶ್ ಕವಟಗಿಮಠ ಅವರು ಬೆಳಗಾವಿ ಜಿಲ್ಲೆ ಆಗಲೇಬೇಕು, ನಲವತ್ತೆಂಟು ಲಕ್ಷ ಜನಸಂಖ್ಯೆ ಇದೆ, ಇದರಲ್ಲಿ ಮೂರು ವಿಭಾಗ ಆಗಲೇಬೇಕಂತ ಮನವಿಯನ್ನು ಕೂಡ ಅರ್ಪಣೆ ಮಾಡಿದ್ರು. ಶಿವನಗೌಡ ಪಾಟೀಲರು ಕೂಡ ಅವ್ರ ಜೊತೆ ಇದ್ದರು. ಮುಖ್ಯಮಂತ್ರಿಗಳು ಕೂಡ ಸ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದರು. ಇನ್ನು ಪಂಚಮಶಾಲಿ ಲಿಂಗಾಯತ ಹೋರಾಟ, ಮೀಸಲಾತಿ ಹೋರಾಟ, ಅದು ಕೂಡ ಸ್ವಾಮೀಜಿಯನ್ನು ಬಂಧಿಸಿದರು, ನಂತರ ಬಿಡುಗಡೆ ಮಾಡಿದರು. ಅನೇಕ ಹೋರಾಟಗಾರರು ಅನೇಕ ಸಮಸ್ಯೆಗಳನ್ನ ಇಟ್ಟುಕೊಂಡು ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇನ್ನು ವಿಧಾನಸಭೆ ಒಳಗಡೆ ಟಿಪ್ಪು ಜಯಂತಿ ಬಗ್ಗೆನೂ ಕೂಡ ಅಲ್ಲಿ ಕೂಡ ಚರ್ಚೆ ಆಯಿತು. ಅನಗತ್ಯ ಚರ್ಚೆಯೂ ನಡೆದಿದೆ, ಗಂಭೀರ ಚರ್ಚೆಯೂ ನಡೆದಿದೆ. ಹೊರಗಡೆ ಮನವಿಯನ್ನು ತೆಗೆದುಕೊಂಡಂಥ ಈ ಮಂತ್ರಿಗಳು ಯಾವ ರೀತಿ ಏನು ನ್ಯಾಯ ಕೊಡ್ತಾರೆ ಕಾದು ನೋಡಬೇಕು. ಯಾಕಂದರೆ ಕಳೆದ ಸಲ ಕೂಡ ಎಂಬತ್ತಕ್ಕೂ ಹೆಚ್ಚು ಪ್ರತಿಭಟನೆಗಳಾಗಿದ್ದು, ಆವಾಗ ಕೂಡ ನ್ಯಾಯ ಕೆಲವು ಜನ ಸಿಕ್ಕಿಲ್ಲ. ಅವರೇ ಮತ್ತೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಂತರ ಆಶಾ ಕಾರ್ಯಕರ್ತರು ಹದಿನೈದು ಸಾವಿರ ನಮಗೆ ಕೊಡಬೇಕು ಅನ್ನೋಂಥ ಬೇಡಿಕೆಯನ್ನು ಇಟ್ಟರು. ಅಂಗವಿಕಲರು, ನಂತರ ರೈತ ಸಂಘ, ಹಸಿರು ಸೇನೆ ಅವರು ಕೂಡ ಅನೇಕ ಬೇಡಿಕೆಗಳನ್ನ ಇಟ್ಟರು. ಇನ್ನು ಎ ಪಿ ಎಮ್ ಸಿ ತಿದ್ದುಪಡಿ ಕಾಯ್ದೆಯನ್ನು ತರಬೇಕಾಗಿತ್ತು. ಆದರೆ ವಿಧಾನ ಪರಿಷತ್ನಲ್ಲಿ ಏನಿದೆ ಅಲ್ಲಿ ಬೆಂಬಲನೇ ಇಲ್ಲ. ಒಂದು ಅಥವಾ ಎರಡು ಓಟ ಕಡಿಮೆ ಬೀಳ್ತೇವೆ ಅನ್ನುವಂಥ ಅಂಜಿಕೆಯಿಂದ ಅದನ್ನು ತಂದಿಲ್ಲ. ತರಬೋದು, ಒಂಬತ್ತನೇ ತಾರೀಕಿಗೆ ತರಬೋದು ಅಥವಾ ಹತ್ತನೇ ತಾರೀಕಿಗೆ ಬೆಳಗ್ಗೆ ಅದನ್ನು ತಂದ ಬರುವ. ಇನ್ನು ಹನ್ನೆರಡು ಮಸೂದೆಗಳನ್ನು ಕೂಡ ಮಂಡನೆ ಮಾಡಿದರು. ಅದು ವಿಧಾನ ಸಭೆಯಲ್ಲಿ ಪಾಸಾಗಿದೆ. ಇದು ಇವತ್ತು ವಿಧಾನ ಪರಿಷತ್ತಲ್ಲಿ ಬರೋದಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಇನ್ನು ಅಥಣಿಯಲ್ಲಿ ಅಲ್ಲಿ ಬಂದ್ ಮಾಡಿದರು, ಅಗತ್ಯ ಇರಲಿಲ್ಲ. ಅಥಣಿಯಲ್ಲಿ ಚಿಕ್ಕೋಡಿ ಜಿಲ್ಲೆ ಆದರೆ ಅಥಣಿ ಬಂದಂಗಾತು. ಬೈಲಹೊಂಗಲ ಕೇಂದ್ರ ಸ್ಥಾನವಾಗಿ ಮಾಡ್ಬೋದು, ಇದು ಬೇಡಿಕೆ ಕರೆಕ್ಟ್ ಇದೆ. ಯಾಕಂದರೆ ಬ್ರಿಟಿಷ್ ಕಾಲದಿಂದ ಇದು ಕೇಂದ್ರ ಸ್ಥಾನ ಆಗಬೇಕಾಯ್ತು, ಇವ್ರ ಬೇಡಿಕೆ ಕರೆಕ್ಟ್ ಇದೆ.
ಶ್ರೀಮದ್ ಅಥಣಿ ಮುರುಗೇಂದ್ರ ಶಿವಗುರು ಜನ್ಮವನ್ನೆತ್ತಿದ ಪಾದಸ್ಪರ್ಶ ಮಾಡಿರ್ತಕ್ಕಂಥ ಪುಣ್ಯಭೂಮಿ ಅಥಣಿಯ ಅಂಬೇಡ್ಕರ್ ಸರ್ಕಲ್ ನಲ್ಲಿ ಅಥಣಿ ಜಿಲ್ಲೆ ಹೋರಾಟಕ್ಕಾಗಿ ಇವತ್ತು ಪಕ್ಷಾತೀತ, ಧರ್ಮಾತೀತ, ಜಾತ್ಯತೀತವಾಗಿ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ದಲಿತ ಪರ, ಕನ್ನಡ ಪರ, ನಿವೃತ್ತ ಸೈನಿಕರು, ರೈತ ಪರ ಸಂಘಟನೆಗಳಿರ್ಬೋದು, ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು ಸಾಂಕೇತಿಕವಾಗಿ. ಅದಕ್ಕೆ ಮುಖ್ಯಮಂತ್ರಿಗಳು ಶಾಸಕರ ನೇತೃತ್ವದಲ್ಲಿ ನಾಳೆ ಒಂದು ಗಂಟೆಗೆ ಒಂದು ಸಂವಾದಕ್ಕಾಗಿ ಮೀಟಿಂಗ್ ಅನ್ನು ಕರೆದಿದ್ದಾರೆ. ಆ ಮೀಟಿಂಗ್ ಎಲ್ಲರೂ ಕೂಡ ಅಟೆಂಡ್ ಆಗ್ತಾ ಇದ್ದಾರೆ. ನಮ್ಮದು ಏನು ವಿನಂತಿ ಅಂತಂದ್ರ, ಅಥಣಿಯಿಂದ ಬೆಳಗಾವಿ ಹೋಗ್ಬೇಕಾದ್ರೆ ಕೊಟ್ಟಲಗಿ ತೆಲಸಂಗ ಅನಂತಪುರದಿಂದ ನೂರ ತೊಂಬತ್ತು ಕಿಲೋಮೀಟರ್ ಎರಡ್ನೂರು ಕಿಲೋಮೀಟರ್ ಆಗ್ತದೆ. ರೈತರಿಗೆ ತೊಂದರೆ ಆಗ್ತದೆ, ವ್ಯಾಪಾರಸ್ಥರಿಗೆ, ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಬಹಳಷ್ಟು ತೊಂದರೆ ಆಗ್ಲಿಕ್ಕತ್ತದ. ಸರ್ಕಾರ ಚಿಕ್ಕೋಡಿ ಜಿಲ್ಲೆಯನ್ನ ಘೋಷಣೆ ಮಾಡುವುದರೊಂದಿಗೆ ಅಥಣಿ ಜಿಲ್ಲೆಯನ್ನು ಕೂಡ ಘೋಷಣೆ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನ ಯಾವ ರೀತಿ ಆಗ್ತದೆ ಅಂದ್ರೆ ಹತ್ತು ಇಪ್ಪತ್ತು ಸಾವಿರ ಅಲ್ಲ, ಐವತ್ತು ಸಾವಿರ ಜನರ ನೇತೃತ್ವದಲ್ಲಿ ಸಿದ್ದೇಶ್ವರ ಗುಡಿಯಿಂದ ಅಥಣಿ ಮಠ ಪಾದಯಾತ್ರೆ, ಬೆಳಗಾವಿಯವರೆಗೆ ಪಾದಯಾತ್ರೆಯನ್ನು ಮಾಡಿ ಉಗ್ರವಾದಂತ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಯಾಕಂತಂದ್ರೆ ಸಂಪೂರ್ಣ ಸವಲತ್ತು ಇರ್ತಕ್ಕಂಥ ತಾಲೂಕಿದು ಕೋರ್ಟ್ ಇದೆ, ಎಲ್ಲ ಅಧಿಕಾರಿಗಳ ಕಟ್ಟಡಗಳಿದಾವೆ, ಮತ್ತೆ ಇಲ್ಲಿ ಐದು ಆರು ಫ್ಯಾಕ್ಟರಿಗಳಿದಾವೆ. ಏನು ಬೇಕು ಆರ್ಥಿಕವಾಗಿ, ಭೌಗೋಳಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಏನು ಸವಲತ್ತು ಬೇಕು ಅದೆಲ್ಲ ವಿಸ್ತೀರ್ಣ ಸವಲತ್ತಿದೆ. ಅದಕ್ಕಾಗಿ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ಇದೇ ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲೆಯನ್ನ ಘೋಷಣೆ ಮಾಡಿದ್ರೆ ಅದರ ಜೊತೆಗೆ ಅಥಣಿಯನ್ನು ಕೂಡ ಘೋಷಣೆ ಮಾಡ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ.
ಅಥಣಿ ಶಾಸಕರು ಮತ್ತೆ ಕಾಗವಾಡ ಶಾಸಕರು ಯಾವುದೇ ರೀತಿ ಅಥಣಿ ಜಿಲ್ಲೆ ಮಾಡ್ಬೇಕಂದ್ರೆ ಯಾವುದೇ ರೀತಿ ಇನ್ನುವರೆಗೂ ಧ್ವನಿನೇ ಎತ್ತಿಲ್ಲ ಸದನದಲ್ಲಿ.
ಅಥಣಿ ಶಾಸಕರು ಧ್ವನಿಯನ್ನು ಎತ್ತಣ ಅಂತೇಳಿ ಎಲ್ಲ ಹೋರಾಟಗಾರರಿಗೆ ಮಾತನ್ನು ಕೊಟ್ಟಿದ್ದಾರೆ. ರಾಜೀವ್ ಕಾಗೆ ಅವರು ಕೂಡ ನಾನು ಎಚ್ಚರಿಕೆ ಕೊಡ್ತೀನಿ, ಚಿಕ್ಕೋಡಿ ಮಾಡ್ತಾರೆ ಅಭ್ಯಂತರ ಇಲ್ಲ, ಆದ್ರೆ ಅಥಣಿ ಜಿಲ್ಲೆ ಮಾಡುವಾಗ ನಿಮ್ಮ ಬಲ ನಮ್ ಜೊತೆ ಇರಬೇಕು. ರಾಯಬಾಗ್ ಆಗಿರ್ಬೋದು, ಕುಡ್ಚಿ ಆಗಿರ್ಬೋದು, ತೇರದಾಳ ಶಾಸಕರಾಗಿರ್ಬೋದು, ಸುತ್ತಲಿರ್ತಕ್ಕಂಥ ಎಲ್ಲಾ ಶಾಸಕರು ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ, ನೀವು ಚಿಕ್ಕೋಡಿ ಮಾಡ್ಕೊಡ್ರಿ, ನಮ್ಗೆ ಅಭ್ಯಂತರ ಇಲ್ಲ, ಆದ್ರೆ ಅಥಣಿ ಸವಲತ್ತನ್ನು ಹೊಂದಿರತಕ್ಕಂಥ ತಾಲೂಕದ ಇದಕ್ಕೆ ನೀವು ಬೆಂಬಲ ಕೊಡ್ಬೇಕು. ನೀವು ಚಿಕ್ಕೋಡಿ ಮಾಡ್ಕೊರಿ, ಅಥಣಿ ವಿರೋಧ ಮಾಡಿದ್ರಂತಂದ್ರೆ ಆ ರಾಜಕಾರಣಿಗೆ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಡ್ತೀನಿ ನಾನು.
ಆಮೇಲೆ ಯರಗಟ್ಟಿ, ಸೌದತ್ತಿ, ರಾಮದುರ್ಗ, ಕಿತ್ತೂರು ಈ ಐದು ತಾಲೂಕುಗಳನ್ನು ಕೂಡಿಸಿಕೊಂಡು ಇವರು ಐದು ಮಂದಿನೂ ರೆಡಿ ಇದ್ದಾರೆ ಸರ್ ಬೈಲಹೊಂಗಲ ಜಿಲ್ಲೆ ಮಾಡಲಿಕ್ಕೆ. ಅದಕ್ಕೆ ಎಲ್ಲರನ್ನೂ ಕೂಡ್ಕೊಂಡು ಬೈಲಹೊಂಗಲ ಒಂದು ಜಿಲ್ಲೆ ಮಾಡಬೇಕು ಅಂತೇಳಿ ತಮ್ಮ ವಿನಂತಿಯನ್ನು ಮಾಡ್ಕೋಬೇಕು ಅಂತೇಳಿ ಎಲ್ಲರೂ ಕೂಡ್ಕೊಂಡು ನಾವು ಇವತ್ತು ಬಂದಿದ್ದೀವಿ ಸರ್. ದಯವಿಟ್ಟು ನಾವು ತಾವು ಜಿಲ್ಲೆ ವಿಭಜನೆ ಮಾಡೋದಾಯ್ತು ಅಂತಂದ್ರೆ ನಮ್ಮ ಬೈಲಹೊಂಗಲ ಎಷ್ಟೊತ್ತಿದ್ರು ಸಹಿತ ಕನ್ಸಿಡರ್ ಮಾಡಬೇಕು, ಬೈಲೊಂಗಲನ್ನೇ ಘೋಷಣೆ ಮಾಡಬೇಕು ಅಂತೇಳಿ ನಾವು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀವಿ ಸರ್. ಆಮೇಲೆ ಯರಗಟ್ಟಿ, ಸೌದತ್ತಿ, ರಾಮದುರ್ಗ, ಕಿತ್ತೂರು ಈ ಐದು ತಾಲೂಕುಗಳನ್ನು ಕೂಡಿಸಿಕೊಂಡು ಇವರು ಐದು ಮಂದಿನೂ ರೆಡಿ ಇದ್ದಾರೆ ಸರ್ ಬೈಲಹೊಂಗಲ ಜಿಲ್ಲೆ ಮಾಡಲಿಕ್ಕೆ. ಅದಕ್ಕೆ ಎಲ್ಲರನ್ನೂ ಕೂಡ್ಕೊಂಡು ಬೈಲಹೊಂಗಲ ಒಂದು ಜಿಲ್ಲೆ ಮಾಡಬೇಕು ಅಂತೇಳಿ ತಮ್ಮ ವಿನಂತಿಯನ್ನು ಮಾಡ್ಕೋಬೇಕು ಅಂತೇಳಿ ಎಲ್ಲರೂ ಕೂಡ್ಕೊಂಡು ನಾವು ಇವತ್ತು ಬಂದಿದ್ದೀವಿ ಸರ್. ದಯವಿಟ್ಟು ನಾವು ತಾವು ಜಿಲ್ಲೆ ವಿಭಜನೆ ಮಾಡೋದಾಯ್ತು ಅಂತಂದ್ರೆ ನಮ್ಮ ಬೈಲಹೊಂಗಲ ಎಷ್ಟೊತ್ತಿದ್ರು ಸಹಿತ ಕನ್ಸಿಡರ್ ಮಾಡಬೇಕು, ಬೈಲೊಂಗಲನ್ನೇ ಘೋಷಣೆ ಮಾಡಬೇಕು ಅಂತೇಳಿ ನಾವು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀವಿ ಸರ್.
ಆದ್ರೆ ಅಥಣಿಯಲ್ಲಿ ನಮ್ದೊಂದು ಜಿಲ್ಲಾ ಆಗ್ಬೇಕಂತಂದ್ರೆ ಹೆಂಗೆ ಯಾರನ್ನು ತೊಗೊಂಡು ಮಾಡೋರು ನೀವು? ಲಕ್ಷ್ಮಣ್ ಸವದಿಯವರು ಇದನ್ನು ಗಮನಿಸಬೇಕಾಗ್ತದೆ. ಅಲ್ಲಿ ಸ್ವಾಮಿಗಳು ಯಾವ ಬೇಡಿಕೆ ನೀಡ್ತಾ ಇದ್ದಾರೆ? ಮೂರೇ ಆಗಲಿ ಮೊದಲು, ನಂತರ ನೀವು ನಿಮ್ಮ ಹೋರಾಟ ಯಾವಾಗ? ಏನೂ ಇತಿಹಾಸನೇ ಇಲ್ಲ. ಮೂವತ್ತು ವರ್ಷದ ಇತಿಹಾಸ ಇದೆ ಚಿಕ್ಕೋಡಿ ಜಿಲ್ಲೆ ಹೋರಾಟ ಆಗಬೇಕಾದ್ರೆ, ಹಿಂದೂ ಕೂಡ ಆಗಿಲ್ಲ. ಅಲ್ಲಿ ಮಜಲಟ್ಟಿ ಏನ ಶಾಲಾ ಮಕ್ಕಳು ಅವರು ಕೂಡ ಪ್ರತಿಭಟನೆ ನಡೆಸಿದರು. ಸ್ವಾಮಿಗಳ ನೇತೃತ್ವದಲ್ಲಿ ದೊಡ್ಡ ಒಂದು ಪ್ರತಿಭಟನೆ ಆಗಬೇಕಾಗಿತ್ತು, ಸರ್ಕಾರವನ್ನು ಎದುರಿಸುವಂಥ ಕೆಲಸ ಆಗಬೇಕಾಗಿತ್ತು. ಆದರೆ ಇನ್ನೂವರೆಗೆ ಆಗಿಲ್ಲ. ಇನ್ನು ಸಂತೋಷ ಸುದ್ದಿ ಅಂತಂದರೆ ಪ್ರಭಾಕರ್ ಕೋರೆ ಅವರು ಬೆಳಗಾವಿಯಲ್ಲಿ ಒಂದು ವಸತಿ ನಿಲಯನ ಏನು ಉನ್ನತ ಪದವಿ ಪಡಲಿಕ್ಕೆ ಹೊರಗಡೆಯಿಂದ ಬರ್ತಾರೆ ಮಹಿಳೆಯರು, ಅಂದರೆ ಹುಡುಗಿಯರು, ಅವರಿಗೆ ವಸತಿ ಸೌಲಭ್ಯಕ್ಕಾಗಿ ಒಂದು ದೊಡ್ಡ ಕಟ್ಟಡವನ್ನು ಸ್ಥಾಪನೆ ಮಾಡಿದರು. ಅಲ್ಲಿ ಅತ್ಯಾಧುನಿಕ ಸೌಲಭ್ಯಗಳು ಕೂಡ ಇವೆ. ಇವರ ಸತತ ಪ್ರಯತ್ನದಿಂದ ಅದು ಮೂರು ಕೋಟಿಗೆ ಹೆಚ್ಚು ಖರ್ಚು ಮಾಡಿ ಕಟ್ಟಿದ್ದಾರೆ. ಪ್ರಭಾಕರ್ ಕೋರೆ ಅವರೇ ಶುಭ ಆಗಲಿ ಅಂತ ಹೇಳ್ತೇವೆ. ವೀರಶೈವ ಲಿಂಗಾಯತರ ಏನು ವಿದ್ಯಾರ್ಥಿನಿಯರಿದ್ದಾರೆ ಅವರಿಗಾಗಿ ಇದು ಮೀಸಲು. ಇವತ್ತಿನ ಅದು ಉದ್ಘಾಟನೆ ಆಗ್ತಾ ಇದೆ. ಇನ್ನು ಅನೇಕ ಸಮಸ್ಯೆಗಳ ಬಗ್ಗೆ.
ಅದ್ರ ಬಗ್ಗೆ ಏನಾದ್ರೂ ಇವ್ರ ಹತ್ರ ಮಾಹಿತಿ ಇದೆಯಾ?
ಅಲ್ಲಲ್ಲ, ಒಂದ್ ಮಿನಿಟ್. ನಾನು ಮೇಡಮ್ ಫೆಬ್ರವರಿ ದಯವಿಟ್ಟು ನಿಮ್ಮ ಅಧಿಕಾರಿಗಳ ಕಡೆ ಸ್ವಲ್ಪ ಸರಿಯಾಗಿ ನೋಡಿ ನನಗೆ ನೀವು ಅವ್ರ ಕಡೆ ಸರಿಯಾಗಿ ಆನ್ಸ್- ಉತ್ತರ ತಗೊಂಡು ಆನ್ಸರ್ ಕೊಡಿ ನನಗೆ.
ಹೇಳಿ. ಸ್ಪೆಸಿಫಿಕ್ ಆಗಿ ನನ್ನನ್ನ ಕೇಳ್ತಾ ಇದ್ದೀರಾ? ಈ ಯೋಜನೆಯಿಂದ ರಾಜ್ಯದ ಮಹಿಳೆಯರಿಗೆ ಎಷ್ಟೊಂದು ಅನುಕೂಲ ಆಗಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ನೀವು ನೋಡಿದೀರಾ, ತಿಳ್ಕೊಂಡಿದ್ದೀರಾ?
ನೋಡ್ರಿ, ಒಂದ್ ಮಿನಿಟ್, ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕಿಲ್ಲ?
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು.
ಮೂ- ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ?
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು, ಈ
ಸರ್ಕಾರ ಕಡೆ ದುಡ್ಡು ಇಲ್ವಾ ಹಾಗಾದ್ರೆ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ
ಇದು
ಯೋಜನೆಯನ್ನ ಬೀದಿ
ಹೇಳಿ ನೀವು ಈಗ ಅದಕ್ಕೆ.
ಕ್ವಶನ್ ಹಾಕ್ಬಾರ್ದು ಸಭಾಧ್ಯಕ್ಷರೇ, ಇಂಥ ಇದ್ರೆ ಕ್ವಶನ್ ಹಾಕ್ಬಾರ್ದು.
ಹಾದಿಯಲ್ಲಿ ಈ ಯೋಜನೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿದಂತವ್ರು ಇವರು.
ಅಲ್ಲಲ್ಲ, ನೀವು
ಇವತ್ತು ಇವರಿಗೆ ಬಹಳಷ್ಟು ಒಮ್ಮಿಂದ ಒಮ್ಮೆಲೆ ಕಾಳಜಿ ಬಂದ್ಬಿಡ್ತಾ ಮಹಿಳೆಯರ ಮೇಲೆ, ಈ ಯೋಜನೆ ಮೇಲೆ ಪ್ರೀತಿ ಬಂದ್ಬಿಡ್ತಾ ಇವತ್ತು.
ನೋಡಿ, ನಾನು ಪ್ರೀತಿ ಬಂದಿಲ್ಲ.
ಎಷ್ಟೊಂದು ಸ್ಪೆಸಿಫಿಕ್ ಆಗಿ ಕೇಳ್ತಾ ಇದ್ದೀರಲ್ಲ, ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು.
ಒಂದ್ ಮಿನಿಟ್ ಕೇಳ್ರಿ, ನಿ- ನಾನು ಪ್ರೀತಿ ಬಗ್ಗೆ ಮಾತಾಡಕತ್ತಿಲ್ಲ. ನಾನ್ ಕೇಳ್ತಾ ಇರೋದು ಮೇಡಮ್ ನಿಮ್ಗೆ, ನೀವೇನ್ ಮಾತು ಕೊಟ್ಟಿರಿ ಅದನ್ನ ನಡೆಸ್ಕೊಡ್ರಿ ಅಂತ ಕೇಳತ್ತೀವಿ.
ನೀವು ವಿರೋಧ ಮಾಡಿದಂತವ್ರ ಅಲ್ವಾ?
ಅಡಿಷನಲ್ ಏನು ಕೇಳಕತ್ತಿಲ್ಲ ನಿಮ್ಗೆ.
ಹೆಂಗೆ ಅಚಾನಕ್ ಆಗಿ ರಾತ್ರೋರಾತ್ರಿ ಈ ಯೋಜನೆ ಮೇಲೆ ತಮ್ಗೆ ಪ್ರೀತಿ ಬರ್ಲಿಕ್ಕೆ ಕಾರಣ ಏನು?
ನಂದು ಬಹಳ ಸ್ಪಷ್ಟತೆ ಐತಿ. ನೀವು ಇದು ಮೂರ್ ತಿಂಗಳಾಯ್ತು, ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಏನ್ ಸಮಸ್ಯೆ?
ನಾನೇನ್ ಹೇಳ್ತಾ ಇದ್ದೀನಿ ನಿಮ್ಗೆ ನೋಡಿ, ಸರ್ಕಾರ ಸರ್ಕಾರ ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ,
ಸರ್ಕಾರ ಕಡೆ ಹಣಕಾಸಿನ ಕೊರತೆ ಐತೆ? ಏನಾದ್ರೂ ತೊಂದರೆ ಐತಾ? ಅದನ್ನ ಕ್ಲಾರಿಫಿಕೇಶನ್ ಮಾಡ್ರಿ. ಈಗ
ಪರ್ಟಿ ಪರ್ಟಿಕ್ಯುಲರ್ ಆಗಿ
ನೀವು ನೀವು
ಹಣಕಾಸಿನ ಕಡೆ ತೊಂದರೆ ಇದ್ರೆ ಹೇಳ್ರಿ, ನಮ್ ಕಡೆ
ಹೇಳ್ತಾ ಇದಾರೆ ಅವರು,
ಅದು ನನ್ನನ್ನು ಅರ್ಥನೇ ಮಾಡ್ಕೊಳ್ತಾ ಇಲ್ಲ.
ಸರ್ಕಾರ ಕಡೆ ದುಡ್ಡಿಲ್ಲಪ್ಪ, ಬಂದ್ಮೇಲೆ ಹಾಕ್ತೇವೆ ಅಂತ
ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದಾರೆ
ನೀವು ನನ್ನ ನೀವು ಅರ್ಥನೇ
ಹೇಳ್ರಿ.
ಶ್ರೀನಿವಾಸ್
ಮಾಡ್ಕೊಳ್ತಾ ಇಲ್ಲ.
ಫೆಬ್ರವರಿ ಮಾರ್ಚ್ ಉಲ್ಲೇಖ ಮಾಡ್ಯಾರ ಅವರು.
ಶಿವ ಶೆಟ್ಟಿ
ಅಲ್ಲ, ಪಾಪ ಮಂತ್ರಿಗಳು ಹೇಳ್ತಿದ್ದಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ ಅಂತ ಹೇಳಿ.
ಈಗ ಒಂದ್ ಒಂದ್ ಸೆಕೆಂಡ್ ನಾಗೇಶ್ ಹೆಗಡೆ ಒಂದ್ ಸೆಕೆಂಡ್
ಬಂದಿಲ್ಲ.
ಸಹಾಯ ಮಾಡ್ರಿ ಬೇರೆಯವರು. ಅವ್ರ ಮಂತ್ರಿಗಳಿಗೆ ಯಾರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ.
ಆಯ್ತು, ಒಂದ್ ಸೆಕೆಂಡ್, ಯಾಕೆ ಚರ್ಚೆ ಮಾಡ್ತೀರಿ?
ಅವ್ರು ಹೇಳ್ತಾ ಇದ್ದಾರೆ ನನಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್
ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ಬೆಲ್ಲ
ಆಯ್ತು,
ದುಡ್ಡಿಲ್ಲ, ಹಾಗಾಗಿ ಅಂತ ಅವ್ರ ಮಂತ್ರಿಗಳು ಹೇಳ್ತಾರೆ.
ಬೆಲ್ಲ
ಪಾಪ ಸಹಾಯ ಮಾಡ್ರಿ,
ಈಗ ಇಲ್ಲ ಕನ್ಫ್ಯೂಷನ್ ಬೇಡ.
ಮಾನ್ಯ ಅಧ್ಯಕ್ಷ ಒಂದ್ ನಿಮಿಷ ನಿಮಿಷ ಸರ್ ಒಂದ್ ನಿಮಿಷ
ಸಹಾಯ ಮಾಡ್ರಿ.
ಗಮನ ಸೆಳೀತಾರೆ, ಮಾತಾಡ್ಲಿಕ್ಕೆ ಆಗ್ತಾ
ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷ
ನೀವು ಗಮನ ಸೆಳೆಸಿ ಯಾಕೆ ಎದ್ದು
ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ ಸುಮ್ನೆ.
ಮಾತಾಡ್ತೀರಲ್ಲ ರೀ? ಅದು ಒಂದ್ ಸೆಕೆಂಡ್ ಚರ್ಚೆ ಬೇಡ ಈಗ.
ಇನ್ನು ಶ್ವೇತಪತ್ರ ಅದನ್ನು ಹೊರಡಿಸಬೇಕು. ಉತ್ತರ ಕರ್ನಾಟಕ ನೀವೇನು ಮಾಡಿರಿ, ಎಷ್ಟು ಹಣ ಬಿಡುಗಡೆ ಆಯಿತು, ಎಷ್ಟು ಖರ್ಚಾಯ್ತು, ಎಷ್ಟು ದುಂದು ವೆಚ್ಚ ಆಯ್ತು, ಅದು ಕೂಡ. ಇನ್ನು ಸಾರಿಗೆ ನಿಗಮದಲ್ಲಿ ಅಲ್ಲಿ ಅವ್ಯವಹಾರ ಆಗಿದೆ, ಅದು ತನಿಖೆ ಆಗ್ಬೇಕಂತೇಳಿ ಅಂದರು. ಅನೇಕ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ತಾ ಇದ್ದಾರೆ. ಆದರೆ ಉತ್ತರ ಕರ್ನಾಟಕದ ಏನು ಜನ ಇದೆ ಅವರು ಇಂದಿಗೂ ಕೂಡ ಸಂಶಯ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಬಂದರು, ಊಟ ಮಾಡ್ರು, ಹೋದರು ಅನ್ನುವಂಥ ಆಪಾದನೆ ಇದೆ. ಇನ್ನು ಸದನದ ಒಳಗಡೆ ಅಥವಾ ಮೊಗಸಾಲೆಯಲ್ಲಿ ಯಾರ ಮುಖದಲ್ಲಿ ಮಂದಹಾಸ ಇರಲಿಲ್ಲ, ಎಲ್ಲರೂ ಸಪ್ಪ ಮುಖ ಮಾಡ್ಕೊಂಡಾರ ಒಳಗೆ ಹೋಗ್ತಿದ್ರು. ಆದ್ರೆ ಎರಡನೇ ಅಧಿವೇಶನ ಮೂರನೇ ಅಧಿವೇಶನದಲ್ಲಿ ಎಲ್ಲರೂ ನಕ್ಕೋತ್ ಬರ್ತಿದ್ರು ಎಮ್ ಎಲ್ ಸಿಗಳು, ಎಮ್ ಎಲ್ ಎಗಳು. ಈಗ ಯಾರ ಮುಖದಲ್ಲಿ ನಗು ಇಲ್ಲ, ಸ್ವತಃ ಮುಖ್ಯಮಂತ್ರಿಗಳ ಮುಖದಲ್ಲಿ ಕೂಡ ನಗುವಿಲ್ಲ. ಇನ್ನು ಹೊರಗಡೆ ಅಲ್ಲಿನ ಸ್ಥಳೀಯ ಕಲಾವಿದರಿಗೆ, ಅಂದರೆ ಉತ್ತರ ಕನ್ನಡದ ಕಲಾವಿದರಿಗೆ ಯಾವುದೇ ಲಾಭ ಆಗಲಿಲ್ಲ. ಲಕ್ಷಾಂತರ ರೂಪಾಯಿ ಲೂಟಿ ಹೊಡೆಯುವಂಥ ಕೆಲಸ ಆಯಿತು. ಅಂದರೆ ಪ್ರತಿದಿನ ಏಳು ಗಂಟೆಗೆ ಅವ್ರು ಏನು ಮಾಡ್ತಾರೆ, ಸಾಂಸ್ಕೃತಿಕ ಕಾರ್ಯಕ್ರಮದ ಹೆಸರ ಮೇಲೆ ಅಥವಾ ಯಾವುದೋ ಉದ್ಘಾ ಉದ್ಘಾಟನೆ ಹೆಸರ ಮೇಲೆ ಅಥವಾ ಉದ್ಯಾನವನ ಉದ್ಘಾಟನೆ ಹೆಸರ ಮೇಲೆ, ರಾಷ್ಟ್ರಧ್ವಜ ಉದ್ಘಾಟನೆ ಹೆಸರ ಮೇಲೆ ಅಲ್ಲಿ ಕಾರ್ಯಕ್ರಮ ನಡೀತೇವೆ. ಅಲ್ಲಿ ನಡೆಸೋರು ಬೆಂಗಳೂರು ಮತ್ತು ಮೈಸೂರು ಕಲಾವಿದರು. ಒಂದೊಂದಕ್ಕೂ ಎಂಬತ್ತು ಸಾವಿರ, ಒಂದು ಲಕ್ಷ. ಅದನ್ನು ಇಲ್ಲಿ ಸ್ಥಳೀಯ ಕಲಾವಿದರಿಗೆ ಕೊಡ್ಬೋದಿತ್ತಲ್ಲ. ಅಂದರೆ ಕಾಂಗ್ರೆಸ್ ಸರ್ಕಾರ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಿಲ್ಲ. ಒಟ್ಟಾರೆ ಲೂಟಿ ಕೂಡ ಇನ್ನೊಂದು ಕಡೆ ನಡೆದಿದೆ. ಇನ್ನು ಸರ್ಕಾರ ನೌಕರರು ಅವರು ಕೂಡ ತಮ್ಮ ವಾಹನಗಳನ್ನು ಬಾಡಿಗೆ ಕೊಡಿ ಕೊಟ್ಟಿದ್ದಾರೆ, ಅದು ತನಿಖೆ ಆಗಬೇಕು. ಇನ್ನು ಅಕ್ರಮ ಚಟುವಟಿಕೆ ಬಗ್ಗೆ ನಾವು ಕಡಿವಾಣ ಹಾಕ್ತೇವೆ ಅಂತ ಹೇಳ್ಕೊತಾನೆ ಬಂದಿದ್ದಾರೆ, ಅದು ಆಗಿಲ್ಲ. ನಂತರ ಕೃಷ್ಣ ಮೃಗಗಳ ಏನು ಸಾವಾಯಿತು ಬುತ್ರಾಮಟ್ಟಿಯಲ್ಲಿ ಪ್ರಾಣಿ ಸಂಗ್ರಹಾಲಯದಲ್ಲಿ, ಅದು ಕೂಡ ಗಂಭೀರ ಚರ್ಚೆ ಆಗಲೇ ಇಲ್ಲ. ಯಾವುದೋ ಒಂದು ರೋಗ ಬಂದಿತ್ತು, ಅದಕ್ಕೆ ಅವು ಮರಣ ಹೊಂದಿ ಅಂತ ಒಂದು ರಿಪೋರ್ಟ್ ಕೊಟ್ಬಿಟ್ರು. ಇಲ್ಲ ಅರಣ್ಯ ಇಲಾಖೆ ಮಂತ್ರಿಗಳು ಬಹಳ ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ಅಂತಲೇ ಹೇಳ್ಬೋದು. ಸಮಗ್ರವಾದ ತನಿಖೆ ಇನ್ನೂ ಆಗಬೇಕು. ಇಲ್ಲಿ ಬೇಡಿಕೆ ಇದೆ. ಕೇವಲ ಒಂದು ಏನು ವಿದ್ ವಿಧಿವಿಜ್ಞಾನ ಏನು ಪರೀಕ್ಷೆ ಮಾಡಿದರೆ ಅದು ಸಾಲದು. ಇನ್ನು ಅಂಗನವಾಡಿ ಕಾರ್ಯಕರ್ತರು ಅನೇಕ ಸಮಸ್ಯೆಗಳಿವೆ. ಆಶಾ ಕಾರ್ಯಕರ್ತರು ಒಂದೇ ಒಂದು ಬೇಡಿಕೆ ಇಟ್ಟಿದ್ದಾರೆ, ಇನ್ನೂ ಅನೇಕ ಸಮಸ್ಯೆಗಳು ಅವರೂ ಕೂಡ ಇದೆ. ಇನ್ನು ನಿವೃತ್ತ ಸ ನೌಕರರು ಅವರು ಕೂಡ ಅನೇಕ ಬೇಡಿಕೆಗಳನ್ನು ಸಲ್ಲಿಸಿದರು. ಏಳನೇ ವೇತನ ಆಯೋಗದ ಲಾಭ ನಮಗೂ ಸಿಗಬೇಕಂತೇಳಿ. ಹೀಗೆ ಪ್ರತಿಭಟನೆಗಳ ಮೇಲೆ ಪ್ರತಿಭಟನೆಗಳು ನಡೀತಾನೆವೆ. ಇನ್ನೂ ನಾಲ್ಕು ದಿವಸ ಇದೆ. ಎಷ್ಟು ಪ್ರತಿಭಟನೆಗಳು ಬರ್ ಪ್ರತಿಭಟನೆಗಳಾಗುವಂಥ ವಿಚಾರ ಇದೆ ಅಂತಂದರೆ ಎಂಬತ್ತಕ್ಕೂ ಹೆಚ್ಚು. ಇವರಿಗೆ ನ್ಯಾಯ ಸಿಗ್ತೈತೆ ಬಿಡ್ತೈತೆ ಗೊತ್ತಿಲ್ಲ.
ಪ್ರತಿ ಕುಟುಂಬಕ್ಕೆ ಒಂದು ವಿಶಿಷ್ಟ ಸಂಖ್ಯೆ ಅದು ಮಸ ಮಸೂದೆಯನ್ನು ಮಂಡನೆ ಮಾಡುವಂಥ ಒಂದು ಸಾಧ್ಯತೆ ಇದೆ. ಅಂದರೆ ಒಂದು ಕುಟುಂಬಕ್ಕೆ ಒಂದೇ ಕಾರ್ಡ್, ಅದರಲ್ಲಿರ್ತಕ್ಕಂಥ ವಿವರಗಳೇನು ಸಿಗೋದಿಲ್ಲ. ಅದರ ಅನುದಾನ ಆಗಲಿ ಅಥವಾ ಸರ್ಕಾರದ ಸೌಲಭ್ಯಗಳ ಸಲುವಾಗಿ ಒಂದೇ ಸಂಖ್ಯೆ ಅದನ್ನು ಕೂಡ ತರುವಂಥ ಪ್ರಯತ್ನ ನಡೆದಿದೆ. ಇನ್ನು ಸಿ ಎಲ್ ಪಿ ಅನುದಾನ ಅದರಲ್ಲಿ ಭ್ರಷ್ಟಾಚಾರ ನಡೆದು ಹೋಗಿದೆ ಅಂತೇಳಿ ಅದು ಆರೋಪ ಕೇಳಿಬಂತು. ಇನ್ನು ಮೂವತ್ತೇಳು ಲಕ್ಷ, ಇಂದು ಕೂಡ ಮೂವತ್ತೇಳು ಲಕ್ಷ ವಸತಿ ರಹಿತರಿದ್ದಾರೆ. ಅದರ ಬಗ್ಗೆ ಸರ್ಕಾರ ಗಮನ ಗಂಭೀರವಾಗಿ ಚರ್ಚೆ ಮಾಡಲೇ ಇಲ್ಲ. ಕೇವಲ ಹೇಳಿಬಿಟ್ರು ಎಂ ಬಿ ಪಾಟೀಲರು ಮೂವತ್ತೇಳು ಲಕ್ಷ ವಸತಿ ರಹಿತರು ರಾಜ್ಯದಲ್ಲಿದ್ದಾರೆ ಅಂತ. ಇನ್ನು ಅವ್ರೇನು ಹೇಳ್ತಾರೆ, ಒಂದು ಪಾಯಿಂಟ್ ತೊಂಬತ್ತೊಂದು ಕೋಟಿ ವಿದೇಶಿ ಬಂಡವಾಳ ಬಂದಿದೆ ಅಂಥೇಳಿ. ಇನ್ನಷ್ಟು ಅಮೆಜಾನ್ ಅಂತ ಕಂಪ್ನಿಗಳನ್ನು ಇವರು ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡಿ ಅದನ್ನು ಬರ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಇನ್ನು ಮಂಡ್ಯ ಜಿಲ್ಲೆಯಲ್ಲಿ ಅದೊಂದು ವಿಶಿಷ್ಟವಾದಂಥ ವರದಿ ಈ ವಿಧಾನಸಭಾ ಅಧಿವೇಶನದಲ್ಲಿ ನಡೆಯಲಿಲ್ಲ. ಅಲ್ಲಿ ಗ್ರಾಮ ಪಂಚಾಯತಿಗೆ ಒಬ್ಬರು ಮನವಿ ಸಲ್ಲಿಸಿದ್ದಾರೆ, ಯಾರು ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತ. ಅವ ಒಬ್ಬ ಏನು ಹೇಳ್ತಾನೆ, ನನಗೆ ಮದುವೆ ಮಾಡಿರಿ, ಇಲ್ಲಾಂದ್ರೆ ಮಠ ಕಟ್ಟಿಕೊಡ್ರಿ ಅಂತ. ಇದು ಕೂಡ ಚರ್ಚೆ ಇಲ್ಲಿ ಆಗಬೇಕಾಗಿತ್ತು. ಯಾಕಂದರೆ ಅನೇಕ ಸಮಸ್ಯೆಗಳು ಇವೆ. ಎಂಥ ವರ ಇದ್ದರೂ ಸಹಿತ ವಧು ಸಿಗ್ತಾ ಇಲ್ಲ. ಅಲ್ಲಿ ಏನು ಹೇಳ್ತಾನೆ ಅವನು, ನನಗೆ ಮದುವೆ ಮಾಡಿಸಿ ಇಲ್ಲಾಂದ್ರೆ ಮಠ ಕಟ್ಟಿಕೊಡಿ ಅಂತ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಹಿಂಗೆ ಎಲ್ಲರೂ ಬೇಡಿಕೆ ಇಟ್ಕೊಂಡು ಹೋದರೆ ಪರಿಸ್ಥಿತಿ ಏನಾಗ್ಬೋದು, ದೊಡ್ಡ ಸಮಸ್ಯೆ ಎದುರಾಗ್ತದೆ. ಇದ್ರ ಬಗ್ಗೆನೂ ಚರ್ಚೆ ಆಗ್ಬೇಕಾಗಿತ್ತು, ಯಾರು ಚರ್ಚೆನೇ ಮಾಡಿಲ್ಲ. ಯಾಕಂದರೆ ಇವರು ಬೇಡಿಕೆ ಇಟ್ಟಿಲ್ಲ. ಈ ಬೇಡಿಕೆಯನ್ನು ಕೂಡ ಇಲ್ಲಿ ಚರ್ಚೆ ಆಗಬೇಕು. ಇದು ಮಹತ್ವದ ವಿಷಯಗಳು, ಜ್ವಲಂತ ಸಮಸ್ಯೆಗಳು. ಜ್ವಲಂತ ಸಮಸ್ಯೆಗಳು ಬಿಟ್ಟು ಏನೇನೋ ಮಾತಾಡ್ಕೋತ ಹೋಗ್ತಾಯಿದ್ರೆ. ಇನ್ನು ತೂಕದ ಯಂತ್ರ ಬಗ್ಗೆ ಅದನ್ನು ಕೂಡ ಚ ಗಂಭೀರವಾದ ಚರ್ಚೆ ಆಗಬೇಕಾಯಿತು. ಡಿಜಿಟಲ್ ಯಂತ್ರಗಳನ್ನು ಇಲ್ಲಿ ರಾಜ್ಯದಲ್ಲಿ ಎಂಬತ್ತೊಂದು ಸಕ್ಕರೆ ಕಾರ್ಖಾನೆಗಳು, ಅರವತ್ತೊಂಬತ್ತು ಪ್ರೈವೇಟ್ ಇವೆ, ಹನ್ನೊಂದು ಸಹಕಾರಿ ವಲಯದಲ್ಲಿವೆ, ಒಂದು ಸರ್ಕಾರಿ ಸ್ವಾಮ್ಯದಿದೆ. ಅದು ಸರ್ಕಾರ ಮೇಲಿಂದ ಮೇಲೆ ಪತ್ರ ಬರಿತಾ ಇದೆ, ಏನು ಕಾರ್ಖಾನೆ ಒಳಗಡೆ ಏನಾದ್ರು ಡಿಜಿಟಲ್ ತೂಕದ ಯಂತ್ರ ಸ್ಥಳ ಕೊಡ್ರಿ, ಅಥವಾ ಹೊರಗಡೆ ಕೊಡ್ರಿ, ಅಥವಾ ಖಾಸಗಿರೇ ನೀವು ಖರೀದಿ ಮಾಡಿರಿ, ಅಥವಾ ನಾವೇ ಖರೀದಿ ಮಾಡ್ತೀವಿ ನೀವು ತೋರಿಸಿ ಅಂದರೆ ಯಾರೂ ಉತ್ತರ ಕೊಟ್ಟಿಲ್ಲ. ಅರವತ್ತೊಂಬತ್ತು ಸಕ್ಕರೆ ಕಾರ್ಖಾನೆಗಳು ಉತ್ತರ ಕೊಟ್ಟಿಲ್ಲ. ಯಾಕಂದ್ರೆ ಒಂದು ಡಬಲ್ ಡೆಕ್ಕರ್ ಏನು ಟ್ರಾಲಿ ಇದೆ, ಅಲ್ಲಿ ನಾಲ್ಕರಿಂದ ಐದು ಟನ್ ಹೊಡಿತಾರಂತ. ಎಂಬತ್ತು ಲಕ್ಷ ರೂಪಾಯಿ ಪ್ರತಿ ಕಾರ್ಖಾನೆಯವರು ಪ್ರತಿ ವರ್ಷ ತೂಕದಲ್ಲಿ ಮೋಸ ಮಾಡಿ ಹೊಡಿತಾರಂತ. ಅದಕ್ಕೆ ಅವ್ರು ಒಂದು ಫ್ಯಾಕ್ಟ್ರಿದು ಇನ್ನೊಂದು ಫ್ಯಾಕ್ಟ್ರಿ ತೆಗಿತಾರೆ. ಯಾಕಂದ್ರೆ ಎಂಬತ್ತು ಕೋಟಿ ಲಾಭ ಆಯ್ತು, ಪ್ಲಸ್ ಇತರ ಉತ್ಪನ್ನಗಳಿಂದ ಬಂತು, ಇನ್ನೊಂದು ನೂರು ಕೋಟಿ ಸಾಲ ತೆಗಿತಾರೆ ಡಿ ಸಿ ಸಿ ಬ್ಯಾಂಕ್ದಿಂದ ಅಥವಾ ಅಪೆಕ್ಸ್ ಬ್ಯಾಂಕ್ದಿಂದ, ಇನ್ನೊಂದು ಸಕ್ಕರೆ ಕಾರ್ಖಾನೆ ಆತ್ಲ. ಯಾವಾಗ ಇಲ್ಲಿ ತೂಕದಲ್ಲಿ ಮೋಸ ಕಡಿಮೆ ಆಗ್ತಿದೆ ಆವಾಗ ಇವ್ರ ಫ್ಯಾಕ್ಟ್ರಿ ಎಲ್ಲ ಬಂದ್ ಆಗ್ತವೆ, ರೈತರಿಗೆ ದೊಡ್ಡ ಲಾಭ ಆಗ್ತದೆ.
ಇದು ಮಾಡ್ಲಿಕ್ಕೆ ತಯಾರಿಲ್ಲ ಸರ್ಕಾರ. ಇದ್ರ ಬಗ್ಗೆ ಗಂಭೀರವಾದ ಚರ್ಚೆ ಮಾಡಬೇಕಾಗಿತ್ತು. ಈ ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ಬೈಲಹೊಂಗಲವರು ನಾವು ಎರಡು ಎಕರೆ ಜಮೀನು ಕೊಡ್ತೇವೆ, ಅಲ್ಲಿ ಡಿಜಿಟಲ್ ಯಂತ್ರಗಳನ್ನ ಹಾಕ್ರಿ ಅಂತೇಳಿ ಹೈವೇಕನ ಕೊಟ್ಟರು ಕೂಡ ಇಂದು ಕೂಡ ಒಂದು ಶುಭಾಶಯ ಪತ್ರ ಬರೆದಿಲ್ಲ ಅವರು ಸರ್ಕಾರಕ್ಕೆ, ಸರ್ಕಾರದವರು ಆ ಕಾರ್ಖಾನೆಗಳಿಗೆ ಇನ್ನು ಖರೀದಿ ಮಾಡುವಂಥ ದೂರ ಉಳಿತು. ಇವ್ರ ಮೇಲೆ ಶಿಸ್ತಿನ ಕ್ರಮ ಯಾವಾಗ ಮತ್ತೆ ಹೇಳ್ತಾರೆ ಕ್ಯಾಬಿನೆಟ್ದಲ್ಲಿ ನಾವೆಲ್ಲ ಡಿಜಿಟಲ್ ಯಂತ್ರಗಳನ್ನು, ತೂಕದ ಯಂತ್ರಗಳನ್ನು ನಾವು ಪೂರೈಸ್ತೇವೆ ಅಂತ. ಆ್ಯಕ್ಚುಲಿ ಕಾನೂನು ಪ್ರಕಾರ ಏನು ಎ ಪಿ ಎಮ್ ಸಿ ಕಾನೂನು ಪ್ರಕಾರ ಅಥವಾ ಹಿಂದಿನ ಕಾನೂನು ಪ್ರಕಾರ ತೆಗೆದ್ರೆ ತೂಕ ಮಾಡಲಿಕ್ಕೆ ಅವ್ರಿಗೆ ಅವ್ರಿಗೆ ಇದನ್ನ ಇಲ್ಲ, ಕಾನೂನಲ್ಲಿ ಅವಕಾಶನೇ ಇಲ್ಲ ಕಾರ್ಖಾನೆಯವರಿಗೆ, ಹೊರಗಿನ ರೈತರಿಗೂ ಇಲ್ಲ. ಇದು ಭಾಳ ಆಶ್ಚರ್ಯ ಅದು. ಇನ್ನು ಎ ಪಿ ಎಮ್ ಸಿಗೆ ಹೋಗ್ಬೇಕು, ಅಲ್ಲಿಂದ ತೂಕ ಮಾಡ್ಕೊಂಡು ಅಲ್ಲಿ ಹೋಗ್ಬೇಕು, ಎಲ್ಲ ಕಡೆ ಇವೆ ಡಿಜಿಟಲ್. ಆದರೆ ಕಾರ್ಖಾನೆ ಮುಂದೆ ಇರೋದ್ರಿಂದ ಅಥವಾ ಒಳಗಡೆ ಗೇಟ್ ಒಳಗೆ ಇರೋದ್ರಿಂದ ಎ ಪಿ ಎಮ್ ಸಿ ಕಾರ್ಯನಿರ್ವಹಣೆ ಮಾಡಲಿ ಎ ಪಿ ಎಮ್ ಸಿ ಸಿಬ್ಬಂದಿ. ಅದನ್ನು ಮೊದಲು ಡಿಜಿಟಲ್ ಯಂತ್ರಗಳನ್ನು ಕೂಡಿಸ್ಬೇಕಲ್ಲ. ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮೋಸ ಇದೆ, ಎಷ್ಟು ಹೇಳಿದ್ರು ಕಡಿಮೆ ಇದೆ. ಒಂದು ತಾಸು ಮಾತಾಡ್ಬೋದು ರೈತರ ಬಗ್ಗೆ, ಕೋಜನ್ ಬಗ್ಗೆ, ನಂತರ ಇಥಿನಾಲ್ ಬಗ್ಗೆ. ಕೇಂದ್ರ ಸರ್ಕಾರ ಇಥಿನಾಲ್ ಹಂಚಿಕೆಯನ್ನು ಗುಜರಾತ್ಗೆ ಎಪ್ಪತ್ತೊಂದು ಪರ್ಸೆಂಟ್ ಕೊಟ್ಟಿದ್ದಾರೆ, ಕರ್ನಾಟಕದಲ್ಲಿ ಎಂಬತ್ತೊಂದು ಸಕ್ಕರೆ ಕಾರ್ಖಾನೆ ಕೂಡ ಮೂವತ್ತೊಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ತಾರತಮ್ಯ ನೀತಿ ಇದೆ. ನಾವು ಸಕ್ಕರೆ ಏನು ನೀವು ಶಿವಾನಂದ ಪಾಟೀಲ್ ನಿನ್ನೆ ಹೇಳ್ತಾರೆ, ಸಕ್ಕರೆನ ಎರಡು ಭಾಗ ಮಾಡಿರಿ, ಎಪ್ಪತ್ತು ಪರ್ಸೆಂಟ್ ಮತ್ತು ಮೂವತ್ತು ಪರ್ಸೆಂಟ್. ನಾವು ಹೇಳಿದ್ದು ಅದನ್ನು ಯಾರಿಗೂ ಗೊತ್ತಿರಲಿಲ್ಲ. ಎಪ್ಪತ್ತು ಪರ್ಸೆಂಟ್ ಅದ ಸಕ್ಕರೆ ಏನು ಉತ್ಪನ್ನ ಆಗ್ತದೆ ಅದನ್ನು ಎಪ್ಪತ್ತು ಪರ್ಸೆಂಟ್ ಉದ್ಯೋಗಪತಿಗಳಿಗೆ ಮಾರ್ರಿ. ಅಂದ್ರೆ ಸಕ್ಕರೆ ಚಾಕ್ಲೇಟ್ ಮಾಡ್ತಾರೆ ಅಥವಾ ಕೂಲ್ ಡ್ರಿಂಕ್ಸ್ ಮಾಡ್ತಾರೆ ಅಮೇರಿಕನ್ ಕಂಪ್ನಿಗಳಿಗೆ, ಅದಕ್ಕೊಂದು ರೇಟ್ ಬೇರೆ ಇಡ್ರಿ, ಅರವತ್ತರಿಂದ ಎಪ್ಪತ್ತು ರೂಪಾಯಿ. ನಂತರ ಇಲ್ಲೇ ಸಾರ್ವಜನಿಕರು ಉಪಯೋಗ ಮಾಡ್ತಾರೆ ಮೂವತ್ತು ರೂಪಾಯಿ, ಅದಕ್ಕೊಂದು ರೇಟ್ ಬೇರೆ ಇಡ್ರಿ ಅಂತ ಹೇಳಿದ್ದು. ಅದು ಈಗ ಧ್ವನಿಯಾಗಿದೆ. ಆದರೆ ಯಾರು ಮಾಡೋರು? ಕೇಂದ್ರ ಸರ್ಕಾರ ಮಾಡ್ಬೇಕಲ್ಲ. ಯಾಕಂದ್ರೆ ಅಗತ್ಯ ವಸ್ತುಗಳ ಕಾಯ್ದೆ ಅಡಿಯಲ್ಲಿದೆ ಸಕ್ಕರೆ, ಅದನ್ನು ಹೊರಗೆ ಇಡಬೇಕು, ನಂತರ ಮಾಡಬೇಕು. ಇಚ್ಛಾಶಕ್ತಿ ಯಾರಿಗಿದೆ? ಯಾಕಂದ್ರೆ ಅಮೇರಿಕಾ ಕಂಪ್ನಿಯವರು, ಕೋಕಾ ಕೋಲಾ ಕಂಪ್ನಿಯವರು, ಚಾಕ್ಲೇಟ್ ಕಂಪ್ನಿಯವರು ಅವರು ಇಲೆಕ್ಷನ್ದಲ್ಲಿ ಫಂಡ್ ಕೊಡ್ತಾರಲ್ಲ, ಇದು ಬಂದಾಗಬೇಕು. ನಮ್ಮದು ಎಪ್ಪತ್ತು ಮೂವತ್ತು ಪರ್ಸೆಂಟ್ ಏನು ಸಕ್ಕರೆ ನೀವು ಹಂಚಿಕೆ ಅಂತಂದರೆ ಆರೂವರೆಯಿಂದ ಏಳು ಸಾವಿರ ರೂಪಾಯಿ ಅವ್ರಿಗೆ ಪ್ರತಿ ಟನ್ ಕೊಡ್ಲಿಕ್ಕೆ ಬರ್ತದೆ. ಅದು ಇದು ಆಗಬೇಕು, ಇದು ಆಗ್ತಾಯಿಲ್ಲ. ಇಂಥ ಚರ್ಚೆಗಳು ಆಗಬೇಕಾಗಿತ್ತು, ಆಗ್ತಾಯಿಲ್ಲ. ಡಿಜಿಟಲ್ ಯಂತ್ರಗಳ ಬಗ್ಗೆ ಮತ್ತೊಮ್ಮೆ ನಾನು ಮಾತಾಡ್ತೇನೆ. ನಾಳೆ ಮತ್ತೊಮ್ಮೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.